ರೈತರು ಸಮಗ್ರ ಹಾಗೂ ವೈಜ್ಞಾನಿಕ ಕೃಷಿ ಪದ್ಧತಿ ಅಳವಡಿಸಿಕೊಳ್ಳಿ. ಗೌರಿಬಿದನೂರು ದೇಶಕ್ಕೆ ಅನ್ನ ನೀಡುವ ರೈತರಿಗೆ ಒಂದು ದಿನವನ್ನ ಮೀಸಲಿರಿಸಿ ಅವರ ಸೇವೆಗೆ ನಮನ ಸಲ್ಲಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ತಾಲೂಕು ಕೃಷಿ ಸಹಾಯಕ ನಿರ್ದೇಶಕ ಎ ಮೋಹನ್ ತಿಳಿಸಿದರು. ನಗರದ ಶ್ರೀ ಮಹರ್ಷಿ ವಾಲ್ಮೀಕಿ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿದ್ದ ರೈತರ ದಿನಾಚರಣೆಯಲ್ಲಿ ಮಾತನಾಡಿದ ಅವರು, ಮಾಜಿ ಪ್ರಧಾನಿ ಚೌಧರಿ ಚರಣ್ ಸಿಂಗ್ ಜನ್ಮದಿನದ ಪ್ರಯುಕ್ತ ಈ ದಿನವನ್ನ ರೈತ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಪ್ರಧಾನಿಯಾಗಿದ್ದಾಗ ಚೌಧರಿ ಚರಣ್ ಸಿಂಗ್ ಅವರು ಕೃಷಿ ಕ್ಷೇತ್ರಕ್ಕೆ ಅಪಾರ ಸೇವೆ ಸಲ್ಲಿಸಿದ್ದಾರೆ. ರೈತ ಪರವಾದ ನಿಲುವುಗಳನ್ನು ಹೊಂದಿದ್ದ ಅವರು ಜಮೀನ್ದಾರಿ ಪದ್ಧತಿ ನಿಷೇಧಿಸಿದರು. ದೇಶದಲ್ಲಿ ಕೃಷಿ ಮಾರುಕಟ್ಟೆ ಸ್ಥಾಪಿಸಿದ ಕೀರ್ತಿ ಅವರದ್ದು. ಹಾಗಾಗಿ ಅವರ ಸ್ಮರಣೆಯ ಮೂಲಕ ರೈತರಿಗೆ ಗೌರವ ಸಮರ್ಪಣೆ ಸಲ್ಲಿಸುವ ಕಾರ್ಯ ಮಾಡಲಾಗಿದೆ ಎಂದರು.
ನಮ್ಮ ಏನು ಐದನೇ ಭಾರತ ರಾಷ್ಟ್ರದ ಐದನೇ ಪ್ರಧಾನಿಯಾಗಲಾದಂಥ ಚೌಧರಿ ಚರಣ್ ಸಿಂಗ್ ಅವರು ಅವರು ಸಾವಿರದ ಒಂಬೈನೂರ ಎರಡರಲ್ಲಿ ಡಿಸೆಂಬರ್ ಇಪ್ಪತ್ತ್ಮೂರರಂದು ಉತ್ತರ ಪ್ರದೇಶದಲ್ಲಿ ಜನನ ಅವ್ರದ್ದು. ಹಂಗಾಗಿ ಅವರಿಗೆ ಅವರು ಆಗಿದ್ದು ಪ್ರಧಾನಿಯಾಗಿ ಸ್ವಲ್ಪ ಕಾಲ ಮಾತ್ರ, ಒಂದು ಹತ್ತು ತಿಂಗಳು ಹನ್ನೊಂದು ತಿಂಗಳು ಆಗಿದ್ದಾರೆ ಅಷ್ಟೇ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಜುಲೈಯಿಂದ ಎಂಬತ್ತರವರೆಗೂ ಅಲ್ಪಾವಧಿ ಇದಕ್ಕೆ ಅವರು ಪ್ರಧಾನಿಗಳಾದರು. ಆದರೆ ಆ ಒಂದು ಇದರಲ್ಲಿ ಅವರು ಭಾಳ ವಿಶೇಷವಾದ ಕಾಳಜಿನ ರೈತರ ಬಗ್ಗೆ ಅವ್ರಿಗಿತ್ತು. ಒಂದು ಏನಂದರೆ ಅದ್ರಲ್ಲಿ ಮುಖ್ಯವಾದ ಏನಂದರೆ ಜಮೀನ್ದಾರಿ ಪದ್ಧತಿ. ನಿಮಗೆಲ್ಲ ಗೊತ್ತಿದೆ, ಹಿಂದೆ ಏನು ಒಬ್ಬರದೇ ಇನ್ನೂರು ಎಕರೆ ಮುನ್ನೂರು ಎಕರೆ ಸಾವಿರಾರು ಎಕರೆ ಇರ್ತಿತ್ತು. ಅದನ್ನೆಲ್ಲನೂ ರೈತರಿಗೆ ಯಾರು ಉಳುಮೆ ಮಾಡ್ತಾರಲ್ಲ ಅವರಿಗೆಲ್ಲ ಕೊಡಿಸೋದ್ರ ಬಗ್ಗೆ ಅವ್ರಿಗೆ ಭಾಳ ಒಂದು ಅವ್ರದ್ದು ಒಂದು ಪಾತ್ರ ತುಂಬಾ ಜಾಸ್ತಿ ಇದೆ. ಮತ್ತು ಏನು ನೀವೆಲ್ಲ ಈಗ ಮಾರುಕಟ್ಟೆ ಬೆಲೆಗಳು ಕಾಯ್ದೆ ಅಂತ ಏನು ನೀವು ಹೇಳ್ತೀರಲ್ಲ, ಅದರಲ್ಲಿ ಬುನಾದಿ ಹಾಕಿದವರು ನಮ್ಮ ಚೌಧರಿ ಚರಣ್ ಸಾಹೇಬ್ರಂತ ಅಂತ ಹೇಳಿದರೆ ತಪ್ಪಾಗಲ್ಲ. ಅವರು ಪ್ರಧಾನಿಗಳಾಗಿದ್ದಾಗ ಮತ್ತು ಉಪ ಪ್ರಧಾನಿಗಳಾಗಿಯೂ ಕೆಲಸ ಮಾಡಿದ್ದಾರೆ, ಮತ್ತು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿಯೂ ಕೆಲಸ ಮಾಡಿದ್ದಾರೆ. ಅವರ ಒಂದು ಅಪಾರವಾದ ರೈತರ ಬಗ್ಗೆ ಇರ್ತಕ್ಕಂಥ ಕಾಳಜಿ, ಮತ್ತು ಅವರು ಒಬ್ಬ ವ್ಯವಸಾಯಗಾರನ ಮಗನೇ, ಅವರು ಹುಟ್ಟಿಂದನೂ ಹೋರಾಟ ಮಾಡ್ಕೊಂಡ್ಬಂದಿದ್ದಾರೆ. ಒಂದು ಅವರು ನೀವು ಬೇಕಾದ್ರೆ ನೋಡ್ಕೋಬೋದು ಗೂಗಲಲ್ಲಿ, ಅವರು ಇಪ್ಪತ್ತು ಇಪ್ಪತ್ತೆರಡು ವರ್ಷಕ್ಕೇ ರೈತರ ಬಗ್ಗೆ ಸುಮಾರು ಹೋರಾಟ ಮಾಡಿದ್ದಾರೆ ಉತ್ತರ ಪ್ರದೇಶದಲ್ಲಿ. ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ, ನಮ್ಮ ಭಾರತ ದೇಶದಲ್ಲಿ ದೊಡ್ಡ ರಾಜ್ಯ ಅಂದರೆ ಉತ್ತರ ಪ್ರದೇಶ. ಅಂಥ ರಾಜ್ಯದಲ್ಲಿ ಒಂದು ಚಳುವಳಿ ಮಾಡಿ ರೈತರನ್ನು ಪ್ರೇರೇಪಣೆ ಮಾಡಿ ರೈತರಿಗೆ ಅನುಕೂಲ ಆಗೋ ಥರ ಒಂದು ಏನೋ ಸಂಘಟನೆ ಮಾಡಬೇಕಂದ್ರೆ ಭಾಳ ಕಷ್ಟ ಇದೆ. ಅಂಥದ್ರಲ್ಲಿ ಅವರು ಇಪ್ಪತ್ತೈದು ವರ್ಷ ಅಂದರೆ ಮೋಸ್ಟ್ಲಿ ಸಾವಿರದ ಒಂಬೈನೂರ ಮೂವತ್ತರಲ್ಲೇ ಅವ್ರು ಸ್ಟಾರ್ಟ್ ಮಾಡಿದ್ರು ಅನ್ಸುತ್ತೆ, ಈಗ ಅಥವಾ ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಮಾಡಿರ್ತಾರೆ. ಅಷ್ಟು ಚಳುವಳಿಗಳು ಮಾಡಿ ರೈತರುಗಳಿಗೆ ಒಂದು ಉತ್ತಮವಾದ ಒಂದು ಬಾಂಧವ್ಯನ ಅವರು ಹೊಂದಿದ್ರು. ಹಂಗಾಗಿ ಅದನ್ನು ಸರ್ಕಾರ ಗುರುತಿಸಿ ಈ ಒಂದು ರೈತರ ದಿನಾಚರಣೆನ ಅವ್ರ ಜನ್ಮದಿನನ ರೈತರ ದಿನಾಚರಣೆಯಾಗಿ ಆಚರಿಸ್ಬೇಕಂತ ಘೋಷಣೆ ಮಾಡಿದ್ರಿಂದ ರೈತರ ದಿನಾಚರಣೆನ ರಾಷ್ಟ್ರೀಯ ರೈತರ ದಿನಾಚರಣೆ ಅದನ್ನು ಇದು ಮಾಡ್ತಾ ಇದ್ದೀವಿ.
ಜಿಲ್ಲಾ ರೈತ ಮುಖಂಡರಾದ ಎಂಆರ್ ಲಕ್ಷ್ಮೀನಾರಾಯಣ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ತಂತ್ರಜ್ಞಾನ ಎಷ್ಟೇ ಮುಂದುವರೆದರೂ ರೈತರ ಸಮಸ್ಯೆಗಳು ಮಾತ್ರ ಬಗೆಹರಿದಿಲ್ಲ. ದೇಶದ ಸುಮಾರು ನೂರ ಮೂವತ್ತೆಂಟು ಕೋಟಿ ಜನಕ್ಕೆ ಮೂರು ಹೊತ್ತು ಊಟ ಬೇಕು. ಹಾಗೆ ಅತಿವೃಷ್ಟಿ ಬರಗಾಲದಲ್ಲಿ ಬೆಳೆ ಹಾಳಾಗಿ ರೈತ ಸಂಕಷ್ಟಕ್ಕೆ ಸಿಲುಕಿ ಅವರ ಬದುಕು ದುಸ್ತರ ಆಗಿದೆ. ಸಕಾಲಕ್ಕೆ ಮಳೆ ಆಗಬೇಕು, ಕಡಿಮೆ ದರದಲ್ಲಿ ಗೊಬ್ಬರ ಸಿಗಬೇಕು, ಬೆಳೆಗೆ ಬೆಂಬಲ ಬೆಲೆ ಸಿಕ್ಕಾಗ ಮಾತ್ರ ರೈತನ ಜೀವನ ಹಸನಾಗಲು ಸಾಧ್ಯ ಅಂದರು.
ಮೋಹನ್ ಸರ್ ಅವರು ಒಂದು ತಿಂಗಳಿಂದ ಈ ತಯಾರಿ ಮಾಡಿದ್ದಾರೆ. ಎಲ್ರಿಗೂ ಫೋನ್ ಮಾಡಿ ಇವತ್ತು ದಿವಸ ವಿಶಿಷ್ಟವಾಗಿ ನಾವು ರೈತ ದಿನಾಚರಣೆಯನ್ನು ಆಚರಣೆ ಮಾಡೋಣ ಅಂತ ಅವರು ತುಂಬ ಕಾಳಜಿ ತಗೊಂಡು ಈ ಒಂದು ಕಾರ್ಯಕ್ರಮವನ್ನು ಮತ್ತು ಸ್ಪರ್ಧೆಗಳು ನೋಡಿದ್ದೀವಿ, ಎಷ್ಟು ಚೆನ್ನಾಗಿದೆ. ಆ ಮುದ್ದೆ ಊಟ ಮಾಡ್ತಾ ಇದ್ವಿ, ಎಷ್ಟು ಸಂತೋಷ ಆಗ್ತಾ ಇದೆ. ಆ ಕಡೆ ಜಾ ಘಾಟಿ ಜಾತ್ರೆ ನಡೀತಾ ಇದೆ. ಎಲ್ಲೂ ರೈತ ವಾತಾವರಣವೇ. ನಮ್ಮ ಗೌರಿಬಿದನೂರು ತಾಲ್ಲೂಕು ನಮ್ಮ ಆ ಆ ಘಾಟಿ, ಆ ಬೆಟ್ಟಗಳ ಸಾಲು, ಆ ಜಾತ್ರೆ, ಇದು ವಿಶ್ವವಿಖ್ಯಾತವಾಗಿರ್ತಕ್ಕಂಥ ಒಂದು ರೈತರ ಪ್ರದೇಶ ಇದು. ಪಶುಪಾಲನೆಯ ಒಂದು ವೃತ್ತಿಯನ್ನು ನಾವು ವಿಶೇಷವಾಗಿ ಮಾಡಿಕೊಂಡು ವಿಶೇಷವಾಗಿ ಜಾತ್ರೆಯನ್ನು ನಡೆಸ್ಕೊಂಡು ಸಾವಿರಾರು ವರ್ಷಗಳಿಂದ ಬಂದಿರತಕ್ಕಂಥ ಒಂದು ಹೆಮ್ಮೆಯ ನಮ್ಮ ಗೌರಿಬಿದನೂರು ಪ್ರದೇಶ. ನಿಜವಾಗ್ಲೂ ನಾವು ಆಲೆಮನೆಗಳು ಆಡ್ತಾ ಇರುವಾಗ, ಕಬ್ಬು ಬೆಳೀತಾ ಇರುವಾಗ, ಫ್ಯಾಕ್ಟ್ರಿ ನಡೀತಾ ಇರುವಾಗ ರಾತ್ರಿ ಹಗಲನ್ನೋದೇ ಇಲ್ಲ ನಮಗೆ. ಆ ರಾತ್ರಿ ರಾತ್ರಿನೂ ದುಡಿಮೆನೆ, ಹಗಲು ದುಡಿಮೆನೆ. ನಮಗೆ ಆ ದುಡಿಮೆ ನಮಗೆ ನೋವು ಕೊಡ್ತಾ ಇರಲಿಲ್ಲ. ತುಂಬಾ ಸಂತೋಷ, ಲವಲವಿಕೆ, ಉತ್ಸಾಹ, ಹಣ ಒಂದು ಹರಿದು ಬರೋದು ನಮಗೆ ಅಷ್ಟು ಚೆನ್ನಾಗಿತ್ತು. ನೀರು ನಮಗೆ ಕೈಗೆ ಎಟುಕ್ತಾ ಇತ್ತು. ಆದ್ರೆ ಎಲ್ಲಾನು ಬರ್ತಾ ಬರ್ತಾ ರೈತ ಸ್ನೇಹಿ ಆಗುವಂತ ಒಂದು ಸನ್ನಿವೇಶ ರೈತನಿಗೆ ಎಲ್ಲವೂ ವಿರುದ್ಧನೇ. ಬೇಡಪ್ಪ ಈ ಬೇಸಾಯ ಅನ್ನೋ ಮಟ್ಟಕ್ಕೆ ಅನೇಕ ಸಂಘಟನೆಗಳು ನಮಗೆ ಪ್ರಕೃತಿಯ ಒಂದು ವಿಕೋಪ ಮತ್ತೆ ಸರಿಯಾಗಿ.
ರಾಜ್ಯ ಕೃಷಿ ಪ್ರಶಸ್ತಿ ಪುರಸ್ಕೃತರಾದ ನಾರಾಯಣಗೌಡರು ಮಾತನಾಡಿ, ರೈತರು ಯಾವುದೇ ಒಂದು ಬೆಳೆಯ ಮೇಲೆ ಸಂಪೂರ್ಣವಾಗಿ ಅವಲಂಬಿಸಬಾರದು. ವಿವಿಧ ಬೆಳೆಗಳು, ತರಕಾರಿ, ಹಣ್ಣುಗಳು, ಹೂವುಗಳು ಕೃಷಿ ಮಾಡಬೇಕು. ಒಂದ್ ವೇಳೆ ಒಂದೇ ಬೆಳೆ ವಿಫಲವಾದರೆ ಮತ್ತೊಂದು ಬೆಳೆಯಲು ಮತ್ತು ವರ್ಷ ಪೂರ್ತಿ ಇಳುವರಿ ಸಾಧ್ಯವಾಗ್ತದೆ. ಸಾವಯವ ಗೊಬ್ಬರದ ವ್ಯಾಪಕ ಬಳಕೆ, ಬೀಜೋಪಚಾರ, ಹೊಸ ತಂತ್ರಜ್ಞಾನದ ಬಳಕೆ, ಸುಧಾರಿತ ಬೀಜಗಳ ಬಳಕೆ, ನಿಯಮಿತವಾಗಿ ಮಣ್ಣಿನ ಪರೀಕ್ಷೆ, ಕೃಷಿಯ ಜೊತೆ ಹೈನುಗಾರಿಕೆ, ತೋಟಗಾರಿಕೆ, ಕೋಳಿ, ಕುರಿ ಸಾಕಾಣಿಕೆಯ ಸಮಗ್ರ ಹಾಗೂ ವೈಜ್ಞಾನಿಕ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಳ್ಬೇಕು ಅಂದರು.
ಗೊಬ್ಬರ ಕಂಪಲ್ಸರಿ ಕೊಟ್ಟಾಗ ಯಾವುದೇ ಕಾರಣದಿಂದ ಒಂದು ಮಳೆ ಒಂದು ಹದ ಹಿಂದೆ ಆದ್ರೂ ಯಾವುದೇ ಕಾರಣದಿಂದ ಬೆಳೆ ಫೇಲ್ಯೂರ್ ಆಗಲ್ಲ. ಈ ವರ್ಷ ಮಳೆ ನಮ್ಗೆ ಒಂದು ತಿಂಗಳು ಮಳೆ ಬರಲಿಲ್ಲ. ಆದ್ರೂ ನಮ್ದು ಎರಡು ಎಕರೆ ನಾನು ಕೃಷಿ ಭೂಮಿನಲ್ಲಿ ಅರವತ್ತು ಕ್ವಿಂಟಾಲ್ ಜೋಳ ಆಗಿದೆ ನಮ್ದು ಈ ಸಾರಿ. ಏನೋ ಮಳೆ ಒಣಗ್ತು, ಒಣಗಿದ್ರು ಸಹ ಅರವತ್ತು ಕ್ವಿಂಟಾಲ್, ಎರಡು ಎಕರೆಗೆ ಅರವತ್ತು ಕ್ವಿಂಟಾಲ್ ಜೋಳ ಬೆಳೆದಿದ್ದೀನಿ ಈ ಸಾರಿ. ಹಾಗಾಗಿ ರೈತರು ಯಾವುದೇ ತರ ಯಾವಾಗ ಏನಪ್ಪ ಉಳಕ ದುಡ್ಡು ಖರ್ಚಾಗ್ತದೆ, ಉಳುಮೆ ಮಾಡೋದು ಬೇಡ, ಮಳೆ ಬಂದಾಗ ಒಂದ್ ಎರಡ್ ಸಾಲ ಉತ್ತು ಬೆಳೆ ಎಕ್ಕ ಬಂದ್ಬಿಟ್ರೆ ಸಾಕು ಅಂತ ಅನ್ನೋ ಅಂತ ರೈತರೇ ನಮ್ಮಲ್ಲಿ ಜಾಸ್ತಿ ಇರೋರು. ದಯವಿಟ್ಟು ಆ ತರ ಯಾರು ಅನ್ಕೊಂಬೇಡ್ರಿ. ಹಿಂಗಾರಿನಲ್ಲಿ ಎರಡ್ ಸಾಲ ಉಳುಮೆ ಮಾಡ್ರಿ, ಮುಂಗಾರಲ್ಲಿ ಮೂರ್ ಸಾಲ ಉಳುಮೆ ಮಾಡ್ಕೊಂಡು ಬೆಳೆ ನಾವು ಕೊಟ್ಟಿಗೆ ಗೊಬ್ಬರ ಹಾಕಿ ಕರೆಕ್ಟ್ ಟೈಮಿಗೆ ಅದಕ್ಕೆ ಬೇಸಾಯ ಕೊಟ್ಟಾಗ ಯಾವುದೇ ಕಾರಣದಿಂದ ಭೂಮಿ ತಾಯಿ ನಮ್ಮನ್ನ ಕೈ ಬಿಡಲ್ಲ.
ರೈತ ಸಂಘದ ತಾಲೂಕು ಅಧ್ಯಕ್ಷ ಗುಂಡಾಪುರ ಲೋಕೇಶ್ ಗೌಡ ಮಾತನಾಡಿ, ರೈತ ದಿನಾಚರಣೆಯನ್ನು ರಾಷ್ಟ್ರೀಯ ಹಬ್ಬಗಳ ಸಮಿತಿಗೆ ಸೇರಿಸಬೇಕು. ಆಗ ಎಲ್ಲಾ ರೀತಿಯ ರೈತರು ಬರ್ತಾರೆ. ರೈತ ಇಂದು ಸಂಕಷ್ಟದಲ್ಲಿ ಇದ್ದಾನೆ. ಪ್ರಕೃತಿಯೊಂದಿಗೆ ಹೋರಾಟ ದಿನನಿತ್ಯದ ಬದುಕು ಆಗಿದೆ.
ಇನ್ನು ಬರಗಾಲ, ಅತಿವೃಷ್ಟಿಯಿಂದ ರೈತ ತತ್ತರಿಸಿ ಹೋಗಿದ್ದಾನೆ, ಸಾಲದ ಸುಳಿಗೆ ಸಿಲುಕಿ ಬಳಲ್ತಾ ಇದ್ದಾನೆ ಅಂತ ವಿಷಾದ ವ್ಯಕ್ತಪಡಿಸಿದ್ರು. ರೈತ ದಿನಾಚರಣೆಗೆ ತಾಲೂಕು ಅಧಿಕಾರಿಗಳು, ಜನಪ್ರತಿನಿಧಿಗಳು, ಶಾಸಕರು ಗೈರಾಗಿದ್ದಾರೆ. ಇದು ವಿಷಾದನೀಯ. ಅವ್ರು ಬಂದಿದ್ರೆ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ತಿತ್ತು, ಆದ್ರೆ ಅವರೇ ಗೈರು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಮತ್ತು ಮಾಧ್ಯಮ ಮಿತ್ರರೇ, ಇವತ್ತು ಏನು ನಮ್ಮ ರೈತರಿಗೆ ಯಾವುದು ಜಾತಿ ಜನಾಂಗ ಇಲ್ಲ. ಇವತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಂತ ಒಂದು ಇರುತ್ತೆ ತಾಲ್ಲೂಕು ಮಟ್ಟದಲ್ಲಿ. ಅದರಲ್ಲಿ ಎಲ್ಲ ಜನಾಂಗದ ಜಾತಿದು ಜನಪ್ರತಿನಿಧಿಗಳು, ಎಲ್ಲ ತಾಲ್ಲೂಕು ಮಟ್ಟದ ಅಧಿಕಾರಿಗಳು ಎಲ್ಲರೂ ಬರ್ತಾರೆ. ಆದರೆ ರೈತ ದಿನಾಚರಣೆ ಅಂದ್ರೆ ಬರೀ ಕೃಷಿ ಇಲಾಖೆಗೆ ಮಾತ್ರ ಸೀಮಿತ. ಅದರಲ್ಲಿ ಸಹಾಯಕ ನಿರ್ದೇಶಕರು, ಕೃಷಿ ಇವರೊಬ್ಬರು ಮಾಡಬೇಕಷ್ಟೇ. ಇವ್ರ ಲೈನ್ ಡಿಪಾರ್ಟ್ಮೆಂಟ್ಸ್ ಕೂಡ ಇರೋದಿಲ್ಲ. ಹಂಗಾಗಿ ಇವ್ರ ರೈತರ ಬಗ್ಗೆ ನಮ್ಮ ತಾಲೂಕು ಜನಪ್ರತಿನಿಧಿಗಳಿಗಾಗ್ಬೋದು ಮತ್ತು ಅಧಿಕಾರಿಗಳಿಗಾಗ್ಬೋದು ಎಷ್ಟು ಕಾಳಜಿ ಇದೆ ಅಂತ ಸರ್ಕಾರಕ್ಕೆ ಸರ್ಕಾರ ಅದು ಘೋಷಣೆ ಮಾಡಬೇಕು. ರಾಷ್ಟ್ರ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಗೆ ನಮ್ಮ ರೈತ ದಿನಾಚರಣೆ ಸೇರಿಸಬೇಕು ಅಂತ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಇರಬೇಕು. ಅದೇ ಥರ ನಮ್ಮ ಅಧಿಕಾರಿಗಳು ಸ್ಥಳೀಯ ಶಾಸಕರಿಗೂ ಮತ್ತು ತಾಲೂಕು ಆಡಳಿತಕ್ಕೆ ತಿಳಿಸಿದ್ರೆ ನಮಗಂತೂ ಗೊತ್ತಿಲ್ಲ. ಹಂಗಾಗಿ ಬರಬೇಕು, ರೈತರ ಸಮಸ್ಯೆ ಕೇಳಬೇಕು. ನಮ್ಗೆ ವರ್ಷಕ್ಕೆ ಒಂದೇ ಸರಿ ಈ ಥರ ವೇದಿಕೆ. ಆಮೇಲಕ್ಕೆ ಯಾಕಂದರೆ ಅವರು ಜಾತಿ ಜನಾಂಗ ಅಂದ್ರೆ ಅದಕ್ಕೆ ಭಯ ಇರುತ್ತೆ. ಓ ಎಲ್ಲ ಹೋಗ್ಬೇಕಪ್ಪ, ಎಲ್ಲಾರು ಅದಕ್ಕೆ ನಮ್ಮ ಮತಗಳು ಬರಲ್ಲ ಅನ್ನೋ ಒಂದು ಭಯ ಇರುತ್ತೆ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆಲ್ಲ. ರೈತರು ಯಾರಕ್ಕಿಲ್ವಲ್ಲ, ಯಾವ ಜಾತಿ ಇಲ್ವಲ್ಲ. ಹಂಗಾಗಿ ಇದೊಂದು ದುರಂತ ನಮ್ಮ ರೈತರಿಗೆ.
ರೈತ ದಿನಾಚರಣೆಯ ಅಂಗವಾಗಿ ಕೃಷಿ ಇಲಾಖೆಯ ವತಿಯಿಂದ ಮಹಿಳೆಯರಿಂದ ರಂಗೋಲಿ ಸ್ಪರ್ಧೆ, ಮುದ್ದೆ ತಿನ್ನುವ ಸ್ಪರ್ಧೆ, ಮೂಟೆ ಹೊರುವ ಸ್ಪರ್ಧೆ, ಹಿರಿಯರಿಗೆ ಮ್ಯೂಸಿಕಲ್ ಚೇರ್ ಸ್ಪರ್ಧೆ ಮನಮೋಹಕವಾಗಿತ್ತು. ಸ್ಪರ್ಧಿಗಳಿಗೆ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ ಮತ್ತು ತೃತೀಯ ಬಹುಮಾನ ನೀಡಲಾಯಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಉತ್ತಮ ಪ್ರಗತಿಪರ ರೈತರಾದ Papanna, K J Nagaraj, Ramakrishnappa, V N Narasimhamurthy, Rizwan, Nagappa, Ramakrishnappa, ಸುಬ್ಬಾರಾವ್ರವರಿಗೆ ಸನ್ಮಾನ ಮಾಡಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ರೈತ ಮುಖಂಡರಾದ ರಾಮಕೃಷ್ಣ ರೆಡ್ಡಿ, ಬಸಪ್ಪರೆಡ್ಡಿ, ಸುಮಾನ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ನರಸಿಂಹರೆಡ್ಡಿ, ಮಲ್ಲಸಂದ್ರ ಗಂಗಾಧರಪ್ಪ, ಮುದ್ದುರಂಗಪ್ಪ, ನಂಜುಂಡಪ್ಪ, ಆರ್ ಎನ್ ರಾಜು, ಹಿರೇಬಿದನೂರು ರಾಜಣ್ಣ, ಚಂದನದೂರು ಸುರೇಶ್, ರಾಮಚಂದ್ರ ರೆಡ್ಡಿ, ಸನತ್ ಕುಮಾರ್, ಬಾಬು, ಕೃಷಿಕ ಸಮಾಜದ ನಿರ್ದೇಶಕರು, ಅಧಿಕಾರಿಗಳಾದ ರಾಜೇಶ್, ರಾಕೇಶ್, ಬಾಷಾ ಮುಂತಾದವರು ಉಪಸ್ಥಿತರಿದ್ದರು.